ಲೋವಿ ಇನ್ಸ್ಟಿಟ್ಯೂಟ್ ಇತ್ತೀಚೆಗೆ ಪ್ರಕಟಿಸಿದ ಏಷ್ಯಾ ಪವರ್ ಇಂಡೆಕ್ಸ್ ವರದಿ 2024ರಲ್ಲಿ ಭಾರತದ ಸ್ಥಾನ ಎಷ್ಟು? ಲೋವಿ ಇನ್ಸ್ಟಿಟ್ಯೂಟ್ ಇತ್ತೀಚೆಗೆ ಪ್ರಕಟಿಸಿದ ಏಷ್ಯಾ ಪವರ್ ಇಂಡೆಕ್ಸ್ ವರದಿ 2024ರಲ್ಲಿ ಭಾರತದ ಸ್ಥಾನ ಮೂರನೇ ಸ್ಥಾನವಾಗಿದೆ. ಇತ್ತೀಚೆಗೆ UP international trade show ಎರಡನೇ ಆವೃತ್ತಿಯನ್ನು ಉತ್ತರ ಪ್ರದೇಶದ ಯಾವ ಪ್ರದೇಶದಲ್ಲಿ ಉದ್ಘಾಟಿಸಲಾಯಿತು? UP international trade show ಎರಡನೇ ಆವೃತ್ತಿಯನ್ನು ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಉದ್ಘಾಟಿಸಲಾಯಿತು. ಇತ್ತೀಚೆಗೆ ರಷ್ಯಾ ಮತ್ತು ಚೀನಾ ಓಷನ್ 24 ನೌಕಾ ವ್ಯಾಯಾಮವನ್ನು ಯಾವ ಜಲಮೂಲದಲ್ಲಿ ಪ್ರಾರಂಭಿಸಿದವು? ರಷ್ಯಾ ಮತ್ತು ಚೀನಾ ಓಷನ್ 24 ನೌಕಾ ವ್ಯಾಯಾಮವನ್ನು ಜಪಾನ್ ಸಮುದ್ರದಲ್ಲಿ ಪ್ರಾರಂಭಿಸಿದವು. ಇತ್ತೀಚೆಗೆ ಒಡಿಶಾದಲ್ಲಿ ಅರಣ್ಯಗಳ ಮೇಲೆ ಆವಾಸ ಸ್ಥಾನದ ಹಕ್ಕುಗಳನ್ನು ಪಡೆಯಲು ಯಾವ ಸಮುದಾಯವು ಆರನೇ PVTG ಆಗಿದೆ? ಒಡಿಶಾದಲ್ಲಿ ಅರಣ್ಯಗಳ ಮೇಲೆ ಆವಾಸ ಸ್ಥಾನದ ಹಕ್ಕುಗಳನ್ನು ಪಡೆಯಲು ಮಂಕಿಡಿಯಾ ಸಮುದಾಯ ಆರನೇ PVTG ಆಗಿದೆ. ಭವಿಷ್ಯಕ್ಕಾಗಿ ಒಪ್ಪಂದ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಇದನ್ನು ಯಾವ ಸಂಸ್ಥೆಯು ಅಳವಡಿಸಿಕೊಂಡಿದೆ? ಭವಿಷ್ಯಕ್ಕಾಗಿ ಒಪ್ಪಂದ ಇದನ್ನು ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯು ಅಳವಡಿಸಿಕೊಂಡಿದೆ. ನ್ಯಾಯಮೂರ್ತಿ ಸುರೇಶ್ ಕುಮಾರ್ ಕೈಟ್ ಅವರು ಇತ್ತೀಚೆಗೆ ಯಾವ ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ? ನ್ಯಾಯಮೂರ್ತಿ ಸುರೇಶ್ ಕುಮಾರ್ ಕೈಟ್ ಅವರು ಇತ್ತೀಚೆಗೆ ಮಧ್ಯಪ್ರದೇಶದ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ. ವಾಯುಪಡೆಯ ಮುಂದಿನ ಉಪ ಮುಖ್ಯಸ್ಥರಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? ವಾಯುಪಡೆಯ ಮುಂದಿನ ಉಪಮುಖ್ಯಸ್ಥರಾಗಿ SP Dharkar ಅವರು ನೇಮಕಗೊಂಡಿದ್ದಾರೆ. ಈಸಿ ಮೈ ಟ್ರಿಪ್ ಸಹಭಾಗಿತ್ವದಲ್ಲಿ ಯಾವ ಬ್ಯಾಂಕ್ ಸಹ ಬ್ರ್ಯಾಂಡೆಡ್ ಟ್ರಾವೆಲ್ ಡೆಬಿಟ್ ಕಾರ್ಡನ್ನು ಪ್ರಾರಂಭಿಸಿದೆ? ಬ್ಯಾಂಕ್ ಆಫ್ ಬರೋಡಾ ಇದು ಈಸಿ ಮೈ ಟ್ರಿಪ್ ಸಹಭಾಗಿತ್ವದಲ್ಲಿ ಬ್ರ್ಯಾಂಡೆಡ್ ಟ್ರಾವೆಲ್ ಡೆಬಿಟ್ ಕಾರ್ಡನ್ನು ಪ್ರಾರಂಭಿಸಿದೆ. ಯಾವ ಕೇಂದ್ರ ಸಚಿವರು ವೆಬ್ ಪೋರ್ಟಲ್ ವರದಿ 24x25 ಮತ್ತು AI taxonomy ಈ ಪುಸ್ತಕವನ್ನು ಪ್ರಾರಂಭಿಸಿದ್ದಾರೆ? ಗಿರಿರಾಜ್ ಸಿಂಗ್ ಅವರು ವೆಬ್ ಪೋರ್ಟಲ್ ವರದಿ 24x25 ಮತ್ತು AI taxonomy ಈ ಪುಸ್ತಕವನ್ನು ಪ್ರಾರಂಭಿಸಿದ್ದಾರೆ. ಜಾರ್ಖಂಡ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ?
ಜಾರ್ಖಂಡ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ MS Ramachandra Rao ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಹಿಂದೂ ಸಂಘಟನೆ ಯಾವಾಗ ಸ್ಥಾಪನೆಯಾಯಿತು? ರಾಷ್ಟ್ರೀಯ ಸ್ವಯಂ ಸೇವಕ ಹಿಂದೂ ಸಂಘಟನೆ ಸೆಪ್ಟೆಂಬರ್ 27, 1925ರಂದು ಸ್ಥಾಪನೆಯಾಯಿತು. ಜಗತ್ತಿನ ಅತ್ಯಂತ ಜನಪ್ರಿಯ ಇಂಟರ್ನೆಟ್ ಸರ್ಚ್ ಎಂಜಿನ್ ಗೂಗಲ್ ಅಧಿಕೃತವಾಗಿ ಯಾವಾಗ ಪ್ರಾರಂಭವಾಯಿತು? ಜಗತ್ತಿನ ಅತ್ಯಂತ ಜನಪ್ರಿಯ ಇಂಟರ್ನೆಟ್ ಸರ್ಚ್ ಎಂಜಿನ್ ಗೂಗಲ್ ಅಧಿಕೃತವಾಗಿ 27 September 1998ರಂದು ಪ್ರಾರಂಭವಾಯಿತು. ಗೂಗಲ್ನ ಸೃಷ್ಟಿಕರ್ತರು ಯಾರು? ಗೂಗಲ್ನ ಸೃಷ್ಟಿಕರ್ತರು ಲ್ಯಾರಿ ಪೇಜ್ ಮತ್ತು ಸರ್ಗಿ ಬ್ರಿನ್. ವಿಶ್ವ ಪ್ರವಾಸೋದ್ಯಮ ದಿನ ಯಾವಾಗ? ವಿಶ್ವ ಪ್ರವಾಸೋದ್ಯಮ ದಿನ ಸೆಪ್ಟೆಂಬರ್ 27. ಇದು 1980ರಿಂದ ಆಚರಿಸಲಾಗುತ್ತಿದೆ. ಶ್ರೀಲಂಕಾದ ಹೊಸ ಪ್ರಧಾನಮಂತ್ರಿ ಯಾರು? ಹರಿಣಿ ಅಮರಸೂರ್ಯ ಇವರು ಶ್ರೀಲಂಕಾದ ಹೊಸ ಪ್ರಧಾನಮಂತ್ರಿಯಾಗಿದ್ದಾರೆ. ಇತ್ತೀಚೆಗೆ DRDO ಮತ್ತು IIT ದೆಹಲಿಯು ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟನ್ನು ಅನಾವರಣಗೊಳಿಸಿತು. ಅದರ ಹೆಸರೇನು? ಇತ್ತೀಚೆಗೆ DRDO ಮತ್ತು IIT ದೆಹಲಿಯು ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟನ್ನು ಅನಾವರಣಗೊಳಿಸಿತು. ಅದರ ಹೆಸರು ABHED. ಇತ್ತೀಚೆಗೆ ಯಾವ ವಿಮಾನ ನಿಲ್ದಾಣಕ್ಕೆ ಜಗದ್ಗುರು ಸಂತ್ ತುಕಾರಾಮ್ ಅವರು ಮಹಾರಾಜ್ ರ ಹೆಸರನ್ನು ಇಡಲಾಗಿದೆ? ಪುಣೆ ವಿಮಾನ ನಿಲ್ದಾಣಕ್ಕೆ ಜಗದ್ಗುರು ಸಂತ್ ತುಕಾರಾಮ್ ಮಹಾರಾಜರ ಹೆಸರನ್ನು ಇಡಲಾಗಿದೆ. ಇತ್ತೀಚಿನ ವರದಿಯಲ್ಲಿ ಯಾವ ರಾಜ್ಯಗಳಲ್ಲಿ ದಲಿತ ದೌರ್ಜನ್ಯಗಳು ಹೆಚ್ಚು ವರದಿಯಾಗಿವೆ? ಇತ್ತೀಚಿನ ದಿನಗಳಲ್ಲಿ UP, Rajasthan ಮತ್ತು ಮಧ್ಯಪ್ರದೇಶದಲ್ಲಿ ದಲಿತ ದೌರ್ಜನ್ಯಗಳು ಹೆಚ್ಚು ವರದಿಯಾಗಿವೆ.